ಚಂದ್ರಶೇಖರ್ ಚಂದ್ರು ಹದಿಮೂರು ಹದಿನಾಲ್ಕು ತಡವಾಗಿ ಕೊಟ್ಟರು ಅಡಕವಾಗಿ ಕೊಡ್ತಾರೆ ಅಂತ ವಿಡಿಯೋ ಮಾಡಿದ್ದೆ. ನಿನ್ನೆ ಹದಿಮೂರಾಯಿತು, ಇವತ್ತು ಹದಿನಾಲ್ಕು. ಕಾರ್ಮಿಕರಿಗೆ ಯಾಕಪ್ಪ ಇಷ್ಟೊಂದು ಸುಳ್ಳು ಹೇಳ್ತಾ ಇದೀಯಾ? ಎರಡು ಸಾವಿರದ ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ಸತತ ಐದು ವರ್ಷ, ಐದು ವರ್ಷದಿಂದನೂ ಕ್ಯಾಲೆಂಡ್ರುಗಳು ಚೇಂಜ್ ಆಯ್ತೈತೆ, ಡೇಟ್ಗಳು ಚೇಂಜ್ ಆಯ್ತೈತೆ, ದಿನಗಳು ಕಳೀತೈತೆ. ಕಾರ್ಮಿಕರಿಗೆ ಎಳ್ಳಷ್ಟು ನಿನ್ನಿಂದ ಉಪಯೋಗ ಇಲ್ಲ. ಆದರೆ ನೀನು ನಮ್ಮ ಅಣ್ಣ ತಮ್ಮದಿರ ಹತ್ರ, ಅಕ್ಕ ತಂಗಿರ ಹತ್ರ ಫೋನ್ಪೇ ಗೂಗಲ್ ಪೇ ಮಾತ್ರ ಚೆನ್ನಾಗಿ ಮಾಡಿಸ್ಕೊತಾ ಇದೀಯ. ಏನಪ್ಪ ನಿನ್ನ ಉದ್ದೇಶ ಚಂದ್ರು? ಚಂದ್ರಶೇಖರ್ ಆಲಿಯಾಸ್ ಚಂದ್ರು, ನಿನ್ನ ಉದ್ದೇಶ ಏನು? ಯಾಕೆ ಸುಳ್ಳಿನ ಸರದಾರ ಆಗಿದೆಯಲ್ಲ ನೀನು? ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದೀಯಾ? ಹಾಂ ಹೇಳಪ್ಪ ಚಂದ್ರಶೇಖರ್ ಚಂದ್ರು ಆಲಿಯಾಸ್, ಯಾಕೆ ಇಷ್ಟೊಂದು ಕಾರ್ಮಿಕರಿಗೆ ಸುಳ್ಳು ಹೇಳ್ತಾ ಇದೀಯಾ? ನಿನ್ನ ಜೀವನನ ರೂಪಿಸ್ಕೊಳ್ಳೋದಕ್ಕೆ ನೀನು ಬಂದಿರೋದು, ಸಂಘಟನೆ ಕಟ್ಕೊಂಡಿರೋದು. ನೀನು ಯಾವುದೇ ಒಂದು ಕಾರ್ಮಿಕರಿಗೆ ಒಳ್ಳೇದು ಮಾಡ್ಬೇಕನ್ನೋದು ನಿನ್ನ ಮನಸ್ಸಲ್ಲಿ ಇಲ್ಲ. ಹದಿಮೂರು ಹದಿನಾಲ್ಕು ಹೈ ವೋಲ್ಟೇಜ್ ಮೀಟಿಂಗ್ ಅಂದೆ. ಯಾವ ಹೈ ವೋಲ್ಟೇಜ್ ಮೀಟಿಂಗಪ್ಪ? ಹಾಂ ಏನಪ್ಪ ಚಂದ್ರು ನಿನ್ನ ಕತೆ ಏನಪ್ಪ? ಯಾಕೆ ಇಷ್ಟೊಂದು ಸುಳ್ಳು ಹೇಳ್ತಾ ಇದೀಯಾ? ಕಾರ್ಮಿಕರುಗಳಿಗೆ ಯಾಕೆ ಇಷ್ಟೊಂದು ದಿಕ್ ತಪ್ಪಿಸ್ತಾ ಇದೀಯಾ? ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅನ್ನೋದು ಪ್ರತಿಯೊಬ್ಬರಿಗೂ ಗೊತ್ತು. ನೀವೊಂದು ನಾಲ್ಕೈದು ಜನ ಇದ್ದೀರ, ನಿನ್ನ ಜೊತೆಗೆ ನಾಲ್ಕೈದು ಜನ ಬಾಲಂಗೋಚಿಗಳು. ನೀವು ಸುಮ್ಮನೆ ಇದ್ಬಿಟ್ರೆ ಏನೋ ಒಂದು ಆಯ್ತದೆ. ಅರ್ಥ ಆಯ್ತಪ್ಪ ಚಂದ್ರು? ಯಾಕೆ ಇಷ್ಟೊಂದು ಸುಳ್ಳು ಹೇಳ್ಕೊ ಬರ್ತಾ ಇದೀಯಾ? ಸಾರಿಗೆ ನೌಕರರು ಸರ್ಕಾರಿ ನೌಕರರಾಯಿತು, ಆರನೇ ವೇತನ ಆಯಿತು, ಏಳನೇ ವೇತನ ಆಯಿತು, ಮಾಸ್ಟರ್ ಸ್ಕೇಲ್ ಆಯಿತು, ಸಮಾನ ವೇತನ ಆಯಿತು, ಮಧ್ಯಂತರ ಪರಿಹಾರ ಆಯಿತು. ಈಗ ಹದಿಮೂರು ಹದಿನಾಲ್ಕು ತಡವಾಗಿ ಕೊಟ್ಟರು ಅಡಕವಾಗಿ ಕೊಡ್ತಾರೆ ಅಂತ ನೀನೇ ವಿಡಿಯೋ ಮಾಡಿದೆ. ಏನಾಯ್ತಪ್ಪ ನಿನ್ನ ಕತೆ? ಯಾಕೋ ಚಂದ್ರು ಸುಳ್ಳು ಹೇಳ್ಬೇಡ ಕಣೋ. ಇಷ್ಟು ಐದು ವರ್ಷದಿಂದ ಸುಳ್ಳು ಹೇಳಿ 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 ಜಯದೇವ ಹಾಸ್ಪಿಟ್ಲಿಗೆ ಹೋಗ್ಬಿಟ್ಟು ಬಂದಿದ್ಯಾ. ಇನ್ನೂ ಕಾರ್ಮಿಕರ ಜೀವನ ಜೊತೆ ಚೆಲ್ಲಾಟ ಆಡಬೇಡ. ನಮ್ಮ ಅಣ್ಣ ತಮ್ಮದಿರು, ಅಕ್ಕ ತಂಗಿರು ಇವತ್ತು ಸ್ಕೂಲ್ ಫೀಸ್ ಕಟ್ಟೋಕ್ಕೆ, ಮನೆ ಬಾಡಿಗೆ ಕಟ್ಟೋಕ್ಕೆ ಅವರ ಪಡ್ತಾ ಇರುವಂಥ ಕಷ್ಟಗಳನ್ನ ನೋಡಿದ್ರೆ ಕಣ್ಣಲ್ಲಿ ನೀರು ಬರ್ತದೆ. ಜೀವನ ಜೊತೆ ಚೆಲ್ಲಾಟ ಆಡ್ತಾಯಿದೆಯಲ್ಲ. ನನಗೆ ಯಾಕೋ ಡೌಟ್ ಇದೆ, ನಿಂದು S L C marks card ಹಾಕು ಚಂದ್ರು. ನನಗೆ ಯಾಕೋ ತುಂಬ ಡೌಟ್ ಐತೆ, ನಿಂದು S L C marks card ಹಾಕು ನೋಡುವ. ದಯವಿಟ್ಟು ಈ ವಿಡಿಯೋ ಮುಖಾಂತರ ಕೇಳ್ಕೊತಾ ಇದ್ದೀನಿ ಚಂದ್ರು, ದಯವಿಟ್ಟು ನಿನ್ನ S L C marks card ಹಾಕು ನೋಡವ. ನನಗೆ ಯಾಕೋ ಎಲ್ಲೋ ಡೌಟ್ ಹೊಡಿತೈತೆ.
ಅಮಾಯಕ ಕಾರ್ಮಿಕರ ಮೇಲೆ ಕಂಪ್ಲೇಂಟ್ ಕೊಡೋದು, ಯಾರ್ಯಾರನ್ನ ಕರ್ಕೊಬಂದು ಬೈಸೋದು ಕಾರ್ಮಿಕರುಗಳಿಗೆ. ಏನು ಚಂದ್ರು ನಿಂದಿದು? ರಂಗಸ್ವಾಮಿ ಕೊಟ್ಟೆ, ಚಂಪಕ್ಕ ಮೇಡಮಿಗೆ ಕೊಟ್ಟೆ, ಚೆನ್ನಪ್ಪ ಗೌಡಂಗೆ ಕೊಟ್ಟೆ, ಕುದುರೆ ಜಗದೀಶಂಗೆ ಕೊಟ್ಟೆ, ವಿಷ್ಣುಪ್ರಿಯಂಗೆ ಕೊಟ್ಟೆ, ಗಂಗಣ್ಣಂಗೆ ಕೊಟ್ಟೆ, ಜಗ ಜಗದೀಶ್ ಅವ್ರಿಗೆ ಕೊಟ್ಟೆ, ತಿರುಮಲೇಶಂಗೆ ಕೊಟ್ಟೆ. ಏನು ಚಂದ್ರು ಇದು ನಿಂದು? ಹಾಂ, ನೀನು ಬಂದಿರೋ ಉದ್ದೇಶ ಏನು? ನೀನು ಮಾಡ್ತಾರಂಥ ಉದ್ದೇಶ ಏನು? ಹಾಂ, ನಿನ್ನ ಕೈಲಿ ಏನು ಮಾಡೋಕ್ಕಾಗಲ್ಲ ಅಂದರೆ ಸುಮ್ಮನಿದ್ ಬಿಡೆಯಾ, ಮಾಡೋರ್ಗಾರ ಕಾಲಾವಕಾಶ ಕೊಡೆಯಾ. ನಮ್ಮ ಅಣ್ಣ ತಮ್ಮದಿರ ಅಕ್ಕ ತಂಗಿರ ಕಷ್ಟ ಕೇಳಿದೆಯಾ ನೀನು? ನಿನಗೇನು ಟೈಮ್ ಟೈಮು ಬತ್ತಾಯ್ತಲ್ಲ, ಫೋನ್ಪೇ ಗೂಗಲ್ ಪೇ, ನಿನ್ನ ಹೊಟ್ಟೆ ತುಂಬ್ತೈತಲ್ಲಪ್ಪ. ಥೂ, ನಿನ್ನ ಜನ್ಮಕ್ಕಿಷ್ಟು ಬೆಂಕಿ ಹಾಕ. ಸುಳ್ಳು ಹೇಳೋದ ಬಿಡು, ಜೀವನನೇ ಸುಳ್ಳು ಮಾಡ್ಕೋಬೇಡ.